ಹಾಯ್ ಗೆಳೆಯರೇ, ಇವತ್ತು pushpa 2 ಮೂವಿಯ ಟ್ರೈಲರ್ ಬಂದಿದೆ. ಈ ಟ್ರೈಲರ್ನ ಸ್ವಲ್ಪ ರಿವ್ಯೂವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಪುಷ್ಪ ಮೂವಿಯ ಪಾರ್ಟ್ 1 ಡಿಸೆಂಬರ್ 2021ರಲ್ಲಿ ರಿಲೀಸ್ ಆಗಿತ್ತು ಮತ್ತು ಇದರ ಈಗ ಟ್ರೈಲರ್ ಬಂದಿದೆ 2024ರಲ್ಲಿ. ಇದರ ಟ್ರೇಲರನ್ನು ಇವರು ಬಿಹಾರದಲ್ಲಿ ರಿಲೀಸ್ ಮಾಡಿದ್ದಾರೆ. ಅಂದರೆ ಬಿಹಾರಕ್ಕೆ ಹೋಗಿ ಇದರ ಟ್ರೇಲರನ್ನು ಒಂದು ಗ್ರ್ಯಾಂಡ್ ಆಗಿ ಇದನ್ನು ರಿಲೀಸ್ ಮಾಡಿದ್ದಾರೆ. 3 ವರ್ಷ ಆಯಿತು ಇದರ ಫಸ್ಟ್ ಪಾರ್ಟ್ ಬಂದು, ಈಗ ಎರಡನೇ ಪಾರ್ಟ್ ಇದರ ಬರ್ತಾ ಇದೆ. ನೀವು ಪುಷ್ಪನ ಫಸ್ಟ್ ಪಾರ್ಟ್ ನೋಡಿದರೆ ನಿಮಗೆ ಗೊತ್ತಾಗಿರಬೇಕು, ಪುಷ್ಪ ಫಸ್ಟ್ ಪಾರ್ಟು ಇಷ್ಟು ಬ್ಲಾಕ್ ಬಸ್ಟರ್ ಆಗಿತ್ತು. ಯಾಕಂದರೆ ಅದರಲ್ಲಿ ಅಲ್ಲು ಅರ್ಜುನ ಆ್ಯಕ್ಟಿಂಗು ಸಖತ್ತಾಗಿತ್ತು, ಅವರ ಸ್ವ್ಯಾಗು. ಈಗ ನೀವು ನನ್ನ ಅಭಿಪ್ರಾಯ ತಗೋಬೇಕಾದರೆ ನನಗೆ ತುಂಬ ಎಕ್ಸೈಟ್ಮೆಂಟ್ ಇದೆ ಪಾರ್ಟ್ 2ನಲ್ಲಿ. ಯಾಕೆಂದರೆ ಇದರಲ್ಲಿ ಅದರ ವಿಲನ್ ಇದ್ರಲ್ಲ ಬಾಂಡ್ಲಿ, ಫಹದ್ ಫಜಲ್ ಅವರು ಆ್ಯಕ್ಟಿಂಗ್ ಮಾಡಿದಾರಲ್ಲ, ಸಖತ್ತಾಗಿತ್ತು. ಅವರ ಕ್ಲ್ಯಾಶ್ ಅಂದರೆ ಅವರಿಬ್ಬರ ನಡುವೆ ಏನಾಗುತ್ತೆ ಇದನ್ನು ತಿಳ್ಕೊಳ್ಳೋದಕ್ಕೆ ನಾನು ತುಂಬಾ ಕಾತುರದಿಂದ ಈ ಫಿಲ್ಮನ್ನು ವೇಟ್ ಮಾಡ್ತಾ ಇದ್ದೀನಿ. ಈ ಫಿಲ್ಮನ್ನು ನಾನು ನೋಡಲೇಬೇಕು. ಈಗ ಈ ಫಿಲ್ಮ್ನಲ್ಲಿ ನೀವು ನೋಡಿರ್ಬೋದು, ನಾವು KGFನಲ್ಲಿ ಯಶ್ ಅವರ ಒಂದು ಸಿಗರೇಟ್ ಸೇದುವುದನ್ನು, ಅಂದರೆ ಗನ್ನಲ್ಲಿ ಅವರು ಸಿಗರೇಟನ್ನು ಒಂದು ಹಚ್ಚುತ್ತಾರೆ ಆ ಸೀನು. ಮತ್ತು ಈಗ ಪುಷ್ಪ ಇದರಲ್ಲಿ ಅಂದರೆ ತನ್ನ ಶೋಲ್ಡರ್ನಲ್ಲಿ ಸಿಗರೇಟ್ ಹಚ್ತಾರೆ ಮತ್ತು ಚೆಸ್ಟ್ನಲ್ಲಿ ಅದನ್ನು ಹಚ್ಚೋದನ್ನು, ಇದನ್ನು ತುಂಬಾ ಸಖತ್ತಾಗಿತ್ತು ಈ ಟ್ರೇಲರ್ನಲ್ಲಿ. ಇದರ ಗ್ರಾಫಿಕ್ಸ್ ಮತ್ತು VFX first ಪಾರ್ಟ್ಗಿಂತ ಸಖತ್ತಾಗಿದೆ. ನಾವು ಅಬ್ಸರ್ವ್ ಮಾಡ್ಬೋದು ಟ್ರೇಲರ್ನಲ್ಲಿ. ಈಗ ಪುಷ್ಪ ಕಾಡಿನನ್ನು ಬಿಟ್ಟು, ಅಂದರೆ ಈಗ ಇಡೀ ಇಂಡಿಯಾ ಅಲ್ಲ, ಇಂಟರ್ನ್ಯಾಷನಲ್ಲು ತನ್ನ ಪ್ರಾಡಕ್ಟನ್ನು ಸೇಲ್ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಈ ಟ್ರೇಲರ್ನಲ್ಲಿ ನೀವು ಡೈಲಾಗು ಕೇಳಿರಬಹುದು, ಪುಷ್ಪ ಇಂಟರ್ನ್ಯಾಷನಲ್ ಅಂತ. ಈಗ ಈ ಪುಷ್ಪ ಪಾರ್ಟ್ 1ನಲ್ಲಿ ರಶ್ಮಿಕಾ ಮಂದಣ್ಣ ಅವರ ಸ್ವಲ್ಪನೇ ಅಂದರೆ ರೋಲ್ ಇತ್ತು, ಅಂಥದ್ದೇನು ಎಕ್ಸೈಟ್ಮೆಂಟ್ ಇದ್ದಿರಲಿಲ್ಲ. ಮತ್ತು ಕೆಲವೊಂದು ಸೀನ್ಸನ್ನು ಡಿಲೀಟ್ ಮಾಡಿದರು ಸೆನ್ಸರ್ನವರು, ಇದು ಸರಿ ಇಲ್ಲ ತೋರಿಸೋದಂತ. ಆ ಕಾರಿನ ಸೀನು ನಿಮಗೆ ನೆನಪಿರಬಹುದು. ಪಾರ್ಟ್ 2ನಲ್ಲಿ ನಮ್ಮ ಕರ್ನಾಟಕದ ರಶ್ಮಿಕಾ ಮಂದಣ್ಣವರು ಅವರ ವೈಫ್ ಆಗಿ ಇದರಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಅವರ ರೋಲು ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಈಗ ಫಿಲ್ಮ್ನಲ್ಲಿ ನೀವು ನೋಡ್ಬೋದು, ಅಂದರೆ ಈ ಟ್ರೇಲ್ನಲ್ಲಿ ಈಗ ತೋರಿಸ್ತಾ ಇದ್ದಾರೆ, ಯಾರೋ ಒಬ್ಬರು ಪುಷ್ಪನ ಸಂಬಂಧಿಕರೇ ಯಾರೋ ತೂರ್ಕೊಂಡಿದ್ದಾರೆ, ಅಂದರೆ ಸತ್ತು ಹೋಗಿದ್ದಾರೆ ಈ ಫಿಲ್ಮ್ನಲ್ಲಿ. ಆ ಒಂದು ಸೀನು ನನಗೆ ಅದನ್ನು ನೋಡೋಕ್ಕೆ ನಾನು ಕಾತುರದಿಂದ ಇದ್ದೀನಿ. ಪುಷ್ಪ ಪಾರ್ಟ್ 1 ಏನಿದೆಯಲ್ಲ, ಇದರ ಪಾರ್ಟ್ 1 ಸ್ಟೋರಿ ಅಷ್ಟೊಂದು ಎಂಡಿಂಗು ಸರಿಯಾಗಿ ಆಗಿರಲಿಲ್ಲ, ನಿಮ್ಗೆ ಗೊತ್ತಿರ್ಬೋದು. ಏನೋ ಇಬ್ಬರು ಮಾತಾಡ್ತಾರೆ, ವಿಲನ್ನು ಮತ್ತು ಪುಷ್ಪ, ಆದರೆ ಅದರ ಎಂಡಿಂಗು ಸರಿಯಾಗಿ ಮಾಡಿದಿರಲಿಲ್ಲ. ಯಾಕೆ ಅಂದರೆ ಈ ಪಾರ್ಟ್ 2ನಲ್ಲಿ ತೋರಿಸಿನಂತ ಅವರು ನಮಗೆ ಹೇಳಿದರು, ಅದಕ್ಕೋಸ್ಕರನೇ. ಆದರೆ ಈ ಪಾರ್ಟ್ 2ಗೋಸ್ಕರ 3 ವರ್ಷ ನಾವು ವೇಟ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾನು ಈ ರಿವ್ಯೂವನ್ನು ಮಾಡ್ತಾಯಿದ್ದೀನಿ ಟ್ರೇಲ್ನಲ್ಲಿ. ಪಾರ್ಟ್ 1ನ ನೀವು ಬೇಕಾದರೆ ಅಮೆಝಾನ್ ಪ್ರೈಮ್ನಲ್ಲಿ ಹೋಗಿ ನೋಡ್ಬೋದು, ಅದರ ಪಾರ್ಟ್ 1 ಅಲ್ಲೇ ಇದೆ. ಈಗ ಪಾರ್ಟ್ 2 ಬರ್ತಾ ಇದೆ.
ಈಗ ಈ ಟ್ರೇಲರ್ನಲ್ಲಿ ತೋರಿಸ್ತಾ ಇದ್ದಾರೆ ಇವರು ಒಂದು ಫೈಟ್ ಸೀನ್ ಇದೆ ಕಂಟೈನರ್ನಲ್ಲಿ, ಇಂಟರ್ನ್ಯಾಷನಲ್ ಫೈಟ್ ಸೀನ್ ಇದೆ ಇದರಲ್ಲಿ. ಈ ಟ್ರೇಲರ್ನಲ್ಲಿ ನೀವು ಒಂದು ಶಾರ್ಟ್ ನೋಡಿರ್ಬೋದು, pushpa ಒಂದು ಚೈನೀಸ್ ಟೈಪು ಅಥವಾ ಒಂದು ಜಾಪಾನೀಸ್ ಟೈಪು ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದ್ರ ಒಂದು ಸೀನು ನೀವು ನೋಡಿದಾರ ಆಲ್ರೆಡಿ ಟ್ರೇಲರ್ನಲ್ಲಿ. ಈ ಶ್ರೀಗಂಧವನ್ನು ಇವರು ಕೇವಲ ಇಂಡಿಯಾದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಅಂದರೆ ಇಡೀ ಇಂಟರ್ನ್ಯಾಷನಲ್ಲಿ ಇದನ್ನು ಸೆಲ್ ಮಾಡೋದೇ ಇದೇ ಈ ಫಿಲ್ಮ್ನ ಒಂದು ಪ್ಲಾಟ್ ಆಗಿದೆ. ಮೂವಿ ಅದೇ ಸೇಮ್ ಪ್ಲಾಟ್ನಲ್ಲೇ ಇದೆ. ಪಾರ್ಟ್ 1ನಲ್ಲಿ ಹೇಗಿತ್ತು, ಆ ಕಟ್ಟಿಗೆ ಅಂದರೆ ಶ್ರೀಗಂಧವನ್ನು ತುಡುಗ್ಲೆ ಸಪ್ಲೈ ಮಾಡೋದು ಮತ್ತು ಸೇಲ್ ಮಾಡೋದು, ಅದರಿಂದ ದುಡ್ಡು ಗಳಿಸೋದು, ಅದರ ಮೇಲೆ ಈ ಫಿಲ್ಮು ಇನ್ನೂ ಇದೆ. ಆ ಟ್ರಕ್ಕಿನ ಸೀನು ಒಂದು ಟ್ರೇಲರ್ 2ನಲ್ಲಿ ತೋರಿಸಿದ್ದಾರೆ. ಈ ಟ್ರೇಲರ್ನಲ್ಲಿ ಇದರ ಮ್ಯೂಸಿಕ್ಕು ಸಖತ್ತಾಗಿತ್ತು, ಸಖತ್ತಂದರೆ ಸಖತ್ತಾಗಿತ್ತು ನನಗಂತೂ. ಈ ಟ್ರೇಲರ್ನಲ್ಲಿ ನೀವು ನೋಡಿರ್ಬೋದು ಕೆಲವೊಂದು ಡೈಲಾಗ್ಸು ಸಖತ್ತಾಗಿದೆ. pushpa ಫ್ಲವರ್ ಅಲ್ಲ ಫೈರ್ ಇದ್ದಾನೆ. ಮತ್ತು ರಶ್ಮಿಕಾ ಮಂದಣ್ಣ ಅವರು ಹೇಳ್ತಾರೆ ಅಂದರೆ ತನ್ನ ಗಂಡನಿಗೆ ಆ ಸೀನಲ್ಲಿ pushpa ಬ್ರ್ಯಾಂಡ್ ಅಂತ, ಅದನ್ನು ಕೇಳೋದಕ್ಕೆ ಸಖತ್ತಾಗಿತ್ತು. ಈಗ ಈ ಫಿಲ್ಮ್ ಮೇಕರ್ನವರು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ ಹಿಂದಿ ಡಬ್ಬಿಂಗ್ನಲ್ಲಿ. ಫಸ್ಟ್ ಪಾರ್ಟ್ನಲ್ಲಿ ಇವರು ಹಿಂದಿ ಡಬ್ಬಿಂಗ್ನಲ್ಲಿ ಅಷ್ಟೊಂದು ಫೋಕಸ್ ಮಾಡಿರಲಿಲ್ಲ. ಈಗ ಈ ಫಿಲ್ಮ್ ಬರಲಿ, ಫಿಲ್ಮ್ ಬಂದ ತಕ್ಷಣ ನಾನು ರಿವ್ಯೂ ಮಾಡಿ ನಿಮಗೆ ಹೇಳ್ತೀನಿ ಫಿಲ್ಮ್ ಹೇಗಿದೆ ಹೇಗಿಲ್ಲ ಅಂತ. ಮತ್ತು ಇದರ world wide box office collection ನಾನು ನಿಮ್ಗೆ ಹೇಳ್ತೀನಿ. ನೀವು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ನಿಮಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ನಿಮಗೆ ಈ Pushpa 1, Pushpa part 2, Bahubali, KGF ಈ ಥರದ ಎಲ್ಲ ಫಿಲ್ಮ್ಗಳ ಕಲೆಕ್ಷನ್ದು ಒಂದು ವಿಡಿಯೋ ಬೇಕಂದರೆ ಕಮೆಂಟ್ನಲ್ಲಿ ಎಸ್ ಅಂತ ಬರೀರಿ. ಕೇವಲ ಎಸ್ ಅಂತ ಬರೆದರೆ ಸಾಕು, ಅದರ ಮೇಲೆ ನಾನು ಒಂದು ವಿಡಿಯೋ ಮಾಡ್ತೀನಿ. So thank you for watching this video. Please subscribe my YouTube channel. So good bye.